Hi friends, welcome back to my channel. ನಾನು ನಿಮ್ಮ ಗೆಳತಿ Rekha. So friends, first time pregnancy conceive ಆಗಿರುವಂಥ ಗರ್ಭಿಣಿ ಸ್ತ್ರೀಯರಿಗೆ baby movements ಅನ್ನೋದು ಫೀಲ್ ಆಗೋದು ತುಂಬಾ ಒಂದು ಅಪರೂಪ ಅಂತ ಹೇಳ್ಬೋದು. Baby movements ಅನ್ನೋದು ಹೇಗಿರುತ್ತೆ, ಅದನ್ನು ಹೇಗೆ ಫೀಲ್ ಮಾಡೋದು ಅಂತ ಫಸ್ಟ್ ಟೈಮ್ ಪ್ರೆಗ್ನೆನ್ಸಿ ಆಗಿರೋರಿಗೆ ಅದು ಸ್ವಲ್ಪ ತಿಳ್ಕೊಳ್ಳೋದಕ್ಕೆ ಕಷ್ಟನೇ ಆಗಿರುತ್ತೆ. ಗರ್ಭದಲ್ಲಿ ಬೆಳೀತಾ ಇರುವಂಥ ಮಗುವಿನ ಒಂದು ಮೂಮೆಂಟ್ಸ್ ಅನ್ನೋದು ಯಾವ ತಿಂಗಳಿಂದ ಶುರುವಾಗುತ್ತೆ, ಅದರ ಮೂಮೆಂಟ್ಸ್ ಅನ್ನೋದು ಹೇಗಿರುತ್ತೆ, ಅದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ baby movements ಅನ್ನೋದು ನಿಮಗೆ ಯಾವ ತಿಂಗಳಿಂದ ಶುರುವಾಗುತ್ತೆ? Baby movements ಅನ್ನೋದು 18 to 20 weeks ಒಳಗಡೆನೆ ಶುರುವಾಗುತ್ತೆ. ಅದು ಹೇಗೆ ನಿಮಗೆ ಫೀಲ್ ಆಗುತ್ತೆ ಅಂತ ಹೇಳಿದರೆ, ತುಂಬ ಸೂಕ್ಷ್ಮವಾಗಿ ಈ ಪೀರಿಯಡಲ್ಲಿ ಗಮನಿಸಿದ್ದೆ ಆದರೆ ಒಂದು baby movements ಅನ್ನೋದು ಗರ್ಭಿಣಿ ಸ್ತ್ರೀಯರಿಗೆ ಕಂಡುಬರುತ್ತೆ. ಇದನ್ನು ಲೈಟ್ ಫ್ಲಿಟ್ರಿಂಗ್ ಅಂತ ಕರಿತೀವಿ. ಈ ಟೈಮಲ್ಲಿ ಮೊದಲನೇ ಮೂಮೆಂಟ್ ಅನ್ನೋದು ಗರ್ಭದಲ್ಲಿ ಬೇಬಿದು ಶುರುವಾಗುತ್ತೆ. ಸೊ 25 ವೀಕ್ಸ್ ನಂತರ ಆಗುವಂಥ ಒಂದು ಮೂಮೆಂಟ್ಸ್ ಅನ್ನೋದು ಸ್ವಲ್ಪ ಸ್ಪಷ್ಟವಾಗಿ ಗರ್ಭಿಣಿ ಸ್ತ್ರೀಯರಿಗೆ ಕಂಡುಬರುತ್ತೆ. ಸೊ ದಿನಗಳು ಕಳೆದಂತೆ baby movements ಅನ್ನೋದು ನಿಮಗೆ ಸ್ಪಷ್ಟವಾಗಿ ಫೀಲ್ ಆಗುತ್ತೆ. ನಿಮ್ಮ ಕೈಗಳನ್ನು ಒಂದು ಗರ್ಭದ ಮೇಲೆ ಇಟ್ಟು ಸೈಲೆಂಟ್ ಆಗಿರುವಂಥ ಸಮಯದಲ್ಲಿ ಅದನ್ನು ನೀವು ಫೀಲ್ ಮಾಡ್ಬೋದು. ನೀವು ಮಲಗಿರುವಂಥ ಸಮಯದಲ್ಲಾಗ್ಬೋದು, ಊಟ ಆದ ನಂತರ ಆಗ್ಬೋದು, ಈ ಒಂದು ಫೀಲಿಂಗು ನಿಮಗೆ ಸಿಗುತ್ತೆ. ಇನ್ನು ಬೇಬಿ ಮೂಮೆಂಟ್ಸನ್ನು ಹೇಗೆ ಅರ್ಥ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡೋಣ. ಇದನ್ನು ಎರಡು ಸೆಕ್ಷನ್ ಆಗಿ ಡಿವೈಡ್ ಮಾಡ್ಬೋದು. ಮೊದಲನೇದಾಗಿ ಆ್ಯಕ್ಟಿವ್ ಟೈಮ್. ಇದು ಯಾವ ಟೈಮಲ್ಲಿ ಅಂತ ನೋಡೋದಾದರೆ, ಬೇಬಿ ಆ್ಯಕ್ಟಿವ್ ಆಗಿರುವಂಥ ಟೈಮ್ ಅಂತ ನೋಡೋದಾದರೆ, ನೀವು ಊಟ ಮಾಡಿದ ನಂತರ ಜೊತೆಗೆ ನೀವು ರೆಸ್ಟ್ ಮಾಡ್ತಿರುವಂಥ ಟೈಮಲ್ಲಿ ಬೇಬಿ ತುಂಬಾ ಆ್ಯಕ್ಟಿವ್ ಆಗಿರುತ್ತೆ. ಇನ್ನು ಎರಡನೇ ಸೆಕ್ಷನ್ ಅಂತ ನೋಡೋದಾದರೆ ಸ್ಲೀಪಿ ಟೈಮ್. ಬೇಬಿ ಯಾವಾಗ ಒಂದು ರೆಸ್ಟಲ್ಲಿ ಇರುತ್ತೆ ಅಂತ ಹೇಳಿದ್ರೆ, ಮದರ್ ಯಾವಾಗ ಆ್ಯಕ್ಟಿವ್ ಆಗಿ ಇರ್ತಾರೋ, ಯಾವಾಗ ಕೆಲಸವನ್ನು ಮಾಡ್ತಾ ಇರ್ತಾರೋ, ಯಾವಾಗ ಒಂದು ಬ್ಯುಸಿಯಾಗಿ ಇರ್ತಾರೋ ಆ ಟೈಮಲ್ಲಿ ಬೇಬಿ ಅನ್ನೋದು ರೆಸ್ಟಲ್ಲಿ ಇರುತ್ತೆ, ಸ್ಲೀಪಿಯಾಗಿರುತ್ತೆ ಅಂತ ಹೇಳ್ಬೋದು. ಆ ಟೈಮಲ್ಲಿ ಮೂಮೆಂಟ್ಸ್ ಅನ್ನೋದು ನಿಮಗೆ ಅಷ್ಟಾಗಿ ಕಂಡು ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಮದರ್ಸು ಒಂದು ಮೂಮೆಂಟಲ್ಲಿ ಇದ್ದರೆ, ಆ್ಯಕ್ಟಿವ್ ಆಗಿದ್ದರೆ, ಓಡಾಡ್ತಾ ಇದ್ದರೆ ಅಥವಾ ಬ್ಯುಸಿಯಾಗಿ ಇದ್ದರೆ ಬೇಬಿ ಒಳಗಡೆ ಮೂಮೆಂಟ್ಸ್ ಅನ್ನೋದು ಮಾಡೋದಿಲ್ಲ, ಅವುಗಳು ರೆಸ್ಟಲ್ಲಿ ಇರ್ತವೆ. ಬೇಬಿ ಒಂದು ಮೂಮೆಂಟ್ಸ್ ಮಾಡಬೇಕು ಅಂತ ಹೇಳಿದ್ರೆ ಮದರು ರೆಸ್ಟಲ್ಲಿ ಇರಬೇಕು ಅಥವಾ ಒಂದು ಸ್ಲೀಪಿಂಗ್ ಪೊಸಿಷನಲ್ಲಿ ಇರಬೇಕು. ಆ ಟೈಮಲ್ಲಿ ಮಾತ್ರ, ಸೈಲೆಂಟಾಗಿ ಇರುವಂಥ ಟೈಮಲ್ಲಿ ಮಾತ್ರ baby movements ಅನ್ನೋದು ಮಾಡುತ್ತೆ. ಮದರೇ ಮೂಮೆಂಟಲ್ಲಿ ಇತ್ತು ಅಂತ ಹೇಳಿದ್ರೆ ಬೇಬಿ ರೆಸ್ಟಲ್ಲಿ ಇರುತ್ತೆ, ಒಂದು ಸ್ಲೀಪಿಂಗ್ ಒಂದು ಪೊಸಿಷನಲ್ಲಿ ಇರುತ್ತೆ. ಇನ್ನು ಬೇಬಿ ಮೂಮೆಂಟ್ಸನ್ನು ಹೇಗೆ ಒಂದು ಕೌಂಟ್ ಮಾಡೋದು ಅಂತ ನೋಡೋದಾದರೆ, ಅದನ್ನು ಕಿಕ್ಸ್ ಅಂತ ಹೇಳ್ತೀವಿ. 7 ತಿಂಗಳ ನಂತರ, 6-7 ತಿಂಗಳ ನಂತರ baby kicks ಅನ್ನೋದು ನಾವು ಕೌಂಟನ್ನು ಮಾಡ್ಬೋದು. ಡಾಕ್ಟರು ಈ ರೀತಿ ಮಾಡೋದಕ್ಕೆ ಒಂದು ಅಡ್ವೈಸನ್ನು ಸಹ ಮಾಡ್ತಾರೆ. ಸೊ ನಿಮ್ಮ ಬೇಬಿ ಯಾವಾಗ ಆ್ಯಕ್ಟಿವ್ ಆಗಿರುತ್ತೆ, ಅದರ ಮೂಮೆಂಟ್ಸು ನಿಮಗೆ ಫೀಲ್ ಆಗ್ತಾ ಇದೆ ಅಂತ ಹೇಳಿದ್ರೆ ಆ ಟೈಮಲ್ಲಿ ನೀವು ಒಂದು ಕಿಕ್ಸ್ ಅನ್ನೋದನ್ನು ಕೌಂಟ್ ಮಾಡಬೇಕು. ಮಿನಿಮಮ್ ಕಿಕ್ಸ್ ಅನ್ನೋದು 8 to 10 ಇರಬೇಕು. ಅದು ನಾರ್ಮಲ್ ಹೆಲ್ತಿ ಬೇಬಿಗೆ ಸಿಂಪ್ಟಮ್ ಅಂತ ಡಾಕ್ಟರ್ಸು ಹೇಳ್ತಾರೆ. ಸೊ ನಾರ್ಮಲ್ಲಾಗೆ ಒಂದು ಬ್ರೇಕ್ಫಾಸ್ಟು, ಲಂಚ್ ಅಥವಾ ಡಿನ್ನರ್ ನಂತರ ಗರ್ಭಿಣಿ ಸ್ತ್ರೀ ಸ್ವಲ್ಪ ಸ್ವಲ್ಪ ಹೊತ್ತು ರೆಸ್ಟನ್ನು ಮಾಡ್ತಾರೆ. ಆ ಟೈಮಲ್ಲಿ ಬೇಬಿ ಆ್ಯಕ್ಟಿವ್ ಆಗಿರುತ್ತೆ, ಕಿಕ್ಸನ್ನು ಮಾಡುತ್ತೆ. ಆ ಟೈಮಲ್ಲಿ ನೀವು ಬೇಬಿ ಕಿಕ್ಸನ್ನು ಫೀಲ್ ಮಾಡ್ಬೋದು, ಕೌಂಟನ್ನು ಸಹ ಮಾಡ್ಬೋದು. ಸೊ ಮುಂದಿನದು ನೋಡೋದಾದರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಮೂಮೆಂಟ್ಸ್. ಅಂದರೆ ಮೊದಲನೇದು ಕಿಕ್ಸ್, ಕಾಲಲ್ಲಿ ಒದೆಯುವಂಥದ್ದು, ಇದನ್ನು ಕಿಕ್ಸ್ ಅಂತ ಕರಿತೀವಿ. ಇದು ನಮಗೆ ಒಂದು ಬೇಬಿ ಬಂಪ್ನ ಯಾವುದಾದ್ರೂ ಒಂದು ಸೈಡು ನಮಗೆ ಫೀಲ್ ಆಗುತ್ತೆ, ಇದನ್ನು babykicks ಅಂತ ಕರಿತೀವಿ. ಎರಡನೇ ಟೈಪನ್ನು ನೋಡೋದಾದರೆ ರೋಲಿಂಗ್, ಬೇಬಿ ಒಳಗಡೆನೆ ಟರ್ನ್ ಮಾಡುವಂಥದ್ದು, ರೊಟೇಟ್ ಮಾಡುವಂಥದ್ದು. ಈ ರೀತಿ ಫೀಲಿಂಗನ್ನು ನಾವು ಬೇಬಿ ರೊಟೇಷನ್ ಅಥವಾ ರೋಲಿಂಗ್ ಅಂತ ಕರಿತೀವಿ. ಸೊ ನೆಕ್ಸ್ಟ್ ಟೈಪ್ ಮೂಮೆಂಟ್ ಅಂತ ನೋಡೋದಾದರೆ ಬಿಕ್ಕಳಿಕೆ. ಬೇಬಿ ಗರ್ಭದೊಳಗಡೆ ಹಿಕ್ಕಪ್ಸ್ ಅಂದರೆ ಬಿಕ್ಕಳಿಕೆಯನ್ನು ಮಾಡ್ತಾಯಿದ್ರೆ ಅದು ಒಂದು ರೀತಿಯಾದ ಮೂಮೆಂಟ್ಸ್ ರೀತಿ ನಮಗೆ ಫೀಲ್ ಆಗುತ್ತೆ. ಸೊ ಹೊಟ್ಟೆ ಭಾಗದಲ್ಲಿ ನಿಮಗೆ ಒಂದು ರೀತಿ ಹಾರ್ಟ್ ಬೀಟ್ ರೀತಿ ಸೌಂಡ್ ಅಂತ ಕೇಳಿಸ್ತಾ ಇದೆ ಅಂತ ಹೇಳಿದ್ರೆ ಅದು ಗರ್ಭದಲ್ಲಿ ಮಗುವಿಗೆ ಬಿಕ್ಕಳಿಕೆ ಬರ್ತಾ ಇದೆ ಅಂತ ಅದರ ಒಂದು ಸಂಕೇತ. ಇದು ಒಂದು ಬೇಬಿ ಮೂಮೆಂಟ್ಸ್ನ ಒಂದು ಟೈಪ್ ಅಂತ ನೀವು ತಿಳ್ಕೊಬೋದು. ಸೊ ಇನ್ನೊಂದು baby movements ಟೈಪ್ ಅಂತ ಹೇಳಿದ್ರೆ ವೆಜೈನಾ ಪಾರ್ಟಲ್ಲಿ ಪ್ರೆಷರನ್ನು ಬೀಳುವಂಥದ್ದು. ಬೇಬಿ ನಿಮಗೆ ಬ್ರೀಚ್ ಪೊಸಿಷನಲ್ಲಿ ಇದ್ದು, ಅಂದರೆ ಹೆಡ್ಡು ಮೇಲೆ ಕಾಲು ಕೆಳಗಡೆ ಇದ್ದಾಗ ಸಾಮಾನ್ಯವಾಗಿ 8ನೇ 9ನೇ ತಿಂಗಳಲ್ಲಿ ಈ ರೀತಿ ನಿಮಗೆ ಕಂಡುಬರುತ್ತೆ. ಬೇಬಿ ತಲೆ ಮೇಲೆ ಇದ್ದು ಕಾಲು ಕೆಳಗಡೆ ಇದ್ದರೆ ಅದರ ಮೂಮೆಂಟ್ಸ್ ಅನ್ನೋದು ನಿಮಗೆ ವೆಜೈನಾ ಪಾರ್ಟ್ ಮೇಲೆ ಕಂಡುಬರುತ್ತೆ. ಕೆಳಗಡೆ ನಿಮಗೆ ಪ್ರೆಷರ್ ಅನ್ನೋದು ಬರ್ತಾ ಇರುತ್ತೆ. ಅದು ಸಹ ಬೇಬಿ ಮೂಮೆಂಟ್ದು ಒಂದು ಟೈಪ್ ಅಂತ ಹೇಳ್ಬೋದು. ಸೊ ಇನ್ನು ಬೇಬಿ ಮೂಮೆಂಟ್ಸು ಯಾವಾಗ ಆ್ಯಕ್ಟಿವ್ ಆಗಿರುತ್ತೆ, ಜಾಸ್ತಿ ಇದೆ ಅಂತ ನೋಡೋದಾದರೆ, ಮದರು ಲಂಚನ್ನು ಅಥವಾ ಒಂದು ಫುಡ್ಡನ್ನು ಕನ್ಸ್ಯೂಮ್ ಮಾಡಿದಾಗ ಅದು ಬಿಸಿಯಾಗಿದ್ದು ಅಥವಾ ಕೋಲ್ಡ್ ಆಗಿದ್ದು ಟೇಸ್ಟಿಯಾಗಿತ್ತು ಅಂತ ಹೇಳಿದ್ರೆ ಆ ಟೈಮಲ್ಲಿ ಬೇಬಿ ಆ್ಯಕ್ಟಿವ್ ಆಗಿ ಇರುತ್ತೆ. ಬೇಬಿ ಮೂಮೆಂಟ್ಸ್ ಅನ್ನೋದು ಸುಲಭವಾಗಿ ನೀವು ಫೀಲ್ ಮಾಡ್ಬೋದು. ಇನ್ನು ಮದರು ಸ್ಲೀಪಿಂಗ್ ಪೊಸಿಷನಲ್ಲಿ ಇದ್ದು ರೆಸ್ಟನ್ನು ಮಾಡ್ತಾ ಇದ್ದರೆ ಆ ಟೈಮಲ್ಲೂ ಸಹ ಬೇಬಿ ಆ್ಯಕ್ಟಿವ್ ಆಗಿರುತ್ತೆ. ಬೇಬಿಗೆ ಸೈಲೆನ್ಸ್ ಅಂದರೆ ಇಷ್ಟ. ಮದರು ರೆಸ್ಟಲ್ಲಿ ಇದ್ದಾಗ ಅದು ಆ್ಯಕ್ಟಿವ್ ಆಗಿದ್ದು ಮೂಮೆಂಟ್ಸ್ ಅನ್ನೋದು ನಿಮಗೆ ಚೆನ್ನಾಗಿ ಫೀಲ್ ಆಗುತ್ತೆ. ಸೊ ಇನ್ನು ಮದರ್ದು ಸ್ಟ್ರೆಸ್ ಲೆವೆಲ್ ಗಮನಿಸಿದ್ದೆ ಆದರೆ ಮದರ್ ಜಾಸ್ತಿ ಸ್ಟ್ರೆಸ್ಸಲ್ಲಿದ್ದರೆ ಬೇಬಿ ಮೂಮೆಂಟ್ಸ್ ಅನ್ನೋದು ತುಂಬಾ ಕಡಿಮೆ ಆಗಿರುತ್ತೆ. ಅದೇ ಮದರು ಪೀಸ್ಫುಲ್ಲಾಗಿ ಹ್ಯಾಪಿಯಾಗಿ ರೆಸ್ಟಲ್ಲಿ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಅಂಥವ್ರಿಗೆ ಬೇಬಿ ಮೂಮೆಂಟ್ಸ್ ಅನ್ನೋದು ಜಾಸ್ತಿ ಇರುತ್ತೆ. ಬೇಬಿನೂ ಸಹ ಒಳಗಡೆ ಹೆಲ್ತಿ ಆಗಿರುತ್ತೆ. ಆದ್ದರಿಂದ ಲಾಸ್ಟ್ ಟ್ರೈಮಿಸ್ಟರಲ್ಲಿ ಜಾಸ್ತಿ ಸ್ಟ್ರೆಸ್ಸನ್ನು ತಗೊಳ್ಳದೆ ಕಾಮಾಗಿ ಪೀಸ್ಫುಲ್ಲಾಗಿ ಹ್ಯಾಪಿಯಾಗಿರೋದಕ್ಕೆ ನೀವು ಪ್ರಯತ್ನವನ್ನು ಪಡಬೇಕು. ಸೊ 8 ತಿಂಗಳು ತುಂಬಿ 9ನೇ ತಿಂಗಳು ಬರೋವರೆಗೂ ಸಹ ಬೇಬಿ ಮೂಮೆಂಟ್ಸ್ ಅನ್ನೋದು ಆ್ಯಕ್ಟಿವ್ ಆಗಿ ಇರಬೇಕು. ದಿನಕ್ಕೆ 10 ಕೌಂಟ್ಸ್ ಆದರೂ ಬೇಬಿ ಮೂಮೆಂಟ್ಸು ನಿಮಗೆ ಫೀಲ್ ಆಗ್ತಾ ಇರಬೇಕು. ಅದನ್ನು ನೀವು ಖಂಡಿತವಾಗ್ಲೂ ನೋಟಿಸ್ ಮಾಡ್ತಾ ಇರಬೇಕು. ಬೇಬಿ ಮೂಮೆಂಟ್ಸ್ ಕಡಿಮೆ ಆದರೂ ಸಹ ನಿಮಗೆ ಫೀಲ್ ಆಗ್ತಾ ಇಲ್ಲ ಅಂತಂದರೂ ಸಹ ಡಾಕ್ಟರನ್ನು ಇಮ್ಮಿಡಿಯೇಟಾಗಿ ಕನ್ಸಲ್ಟ್ ಮಾಡಬೇಕು. 9th ಮಂತಲ್ಲಿ ಬೇಬಿ ಹೆಡ್ ಡೌನ್ ಪೊಸಿಷನ್ಗೆ ಬಂದಿದ್ದರೆ ಬೇಬಿ ಮೂಮೆಂಟ್ಸು ನಿಮಗೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಆ ಬೇಬಿ ಮೂಮೆಂಟ್ಸ್ ಅನ್ನೋದು ನಿಮ್ಮ ಎದೆಯ ಭಾಗದಲ್ಲಿ ನಿಮಗೆ ಫೀಲ್ ಆಗುತ್ತೆ. ಯಾಕೆಂದರೆ ಲೆಗ್ಸು ಮೇಲ್ಗಡೆ ಬಂದಿರುತ್ತೆ, ತಲೆ ಭಾಗ ಕೆಳಗಡೆ ಹೋಗಿರುತ್ತೆ. ಸೊ ಫ್ರೆಂಡ್ಸ್, ಬೇಬಿ ಮೂಮೆಂಟ್ಸ್ ಅನ್ನೋದು ಆ್ಯಕ್ಟಿವ್ ಆಗಿದ್ದು ದಿನಾಲೂ ನಿಮಗೆ ಮೂಮೆಂಟ್ಸ್ ಅನ್ನೋದು ಫೀಲ್ ಆಗ್ತಾ ಇದೆ 8 ತಿಂಗಳು ತುಂಬೋವರೆಗೂ ಅಂತ ಹೇಳಿದ್ರೆ ಬೇಬಿ ಹೆಲ್ತಿ ಆಗಿದೆ ಅಂತ ಅದರ ಅರ್ಥ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.